ನೋಡಿ, ಹೋರಿಗಳು ಎಲ್ಲ ಈ ಜಾತ್ರೆಯಲ್ಲಿ ಏನು ಇಲ್ಲ ಪಾಪ ವ್ಯವಸ್ಥೆ ಇಲ್ಲ. ಬೇರೆ ಜಾತ್ರೆಗಳಿದ್ದಂಗೆ ಈ ಜಾತ್ರೆಗಳಲ್ಲಿ ವ್ಯವಸ್ಥೆ ಸರಿಯಾಗಿಲ್ಲ. ಈ vidhurashwatha ಜಾತ್ರೆಯಲ್ಲಿ ಸುಂಕ ಜಾಸ್ತಿ ವಸೂಲಿ ಮಾಡ್ತಾರೆ. ನೋಡಿ, ಹೋರಿಗಳೆಲ್ಲ ಪಾಪ ಬಲೆಯಲ್ಲಿ ಕಟ್ಕೊಂಡು ಮಳೆ ಬಂದರು, ಇವತ್ತು ಮಳೆ ಬಂದಿದೆ, ವರ್ಷದ ಮೊದಲ ಧಾರೆ, ಭೂಮಿಗೆ ತಂಪೆರ್ದೈತೆ, ಹಾಗೆ ತೋರಿಸ್ತಾ ಇದ್ದೀನಿ. ನೋಡಿ, ಪಾಪ ರೈತರು ಎಲ್ಲ ಕಟ್ಕೊಂಡು ಶೆಡ್ಗಳಿಗೆ ಈ ಪೆಂಡಲ್ ಹಾಕೊಳಕ್ಕೆ ಕಾಸಿರಲ್ಲ ಅವ್ರ ಹತ್ರ. ಹಾಗಾಗಿ ಹೋರಿಗಳೆಲ್ಲ ಹಿಡ್ಕೊಂಡ್ ಬಂದ್ಬಿಡ್ತಾರೆ. ಹಾಂ, ಕಟ್ಕೊಂಡು ಹೋಗೋದು ಭಾರಿ ಜಾಸ್ತಿ ಆಗುತ್ತೆ. ನೋಡಿ, ಪಾಪ ಅಲ್ಲಲ್ಲಲ್ಲಿ ಹಾಕ್ಕೊಂಡು ನೋಡಿ ಯಾವ ಥರ ವನವಾಸಗಳು ಅನುಭವಿಸ್ತಾರೆ ಅನ್ನೋದು ತೋರಿಸ್ತಾ ಇದ್ದೀನಿ. ನೋಡಿ, ಹೋರಿಗಳು ಹೆಂಗಿದಾವಂತ ನೀವು ಹೇಳಿ. ಪಾಪ ಇನ್ನೂ ವ್ಯಾಪಾರ ಆಗಿಲ್ಲ ಅನಿಸುತ್ತೆ, ಹಾಗೆ ತೋರಿಸ್ತೀನಿ ಬನ್ನಿ. ಎಲ್ಲ ವ್ಯಾಪಾರ ಆಗಿರೋವೆಲ್ಲ ಹೊರಟಾಗವೆ. ಹಾಂ, ನೋಡಿ ಯಾವ ಥರ ಸಿಂಗಾರ ಮಾಡಿ ನೀಟಾಗಿ ಕುತ್ಕೊಂಡಿದೆ. ನಮ್ಮ ರೂಪಾಯಿ ಬಣ್ಣದ ಹಳ್ಳಿಕಾರ ಹೋರಿಗಳಿವು, ತುಂಬ ಖುಷಿಯಾಗುತ್ತೆ ನೋಡೋದಕ್ಕೆ. ನೋಡಿ ಯಾವ ಥರ ಅಲಂಕಾರ ಮಾಡಿ ರೈತರು ಹೊರ್ಕೊಂಬಂದಿರ್ತಾರೆ. ಹಾಗಾಗಿ ತೋರಿಸ್ತಾ ಇದ್ದೀನಿ. ಏನಕ್ಕೆ ಅಂತಂದರೆ ನೋಡಬೇಕು ಜನ ಇದ್ರ ಬಗ್ಗೆ ಇನ್ನೂ ತಿಳ್ಕೊಬೇಕು. ಈ ಜಾತ್ರೆಯಲ್ಲಿ ತುಂಬ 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 ಇದು ಮಾಡ್ತಾಯಿದ್ದಾರೆ ಈ ಸುಂಕ ವಸೂಲಾತಿಯವರು. ಇವರೆಲ್ಲ ಪಾಪ ರೈತರಿಗೆ 160 ರೂಪಾಯಿಂದ 200 ರೂಪಾಯಿವರೆಗೂ ಟ್ಯಾಕ್ಸ್ ಹಾಕ್ತಾರೆ ಸುಂಕ ವಸೂಲಾತಿ ಕೇಂದ್ರಗಳವರು. ನೋಡಿ, ಅವರೇನೋ ರೈತರ ಜಾಗಗಳಲ್ಲಿ ಈ ಥರ ಎಲ್ಲ ಮಾಡ್ತಾಯಿದ್ದಾರೆ. ಹಾಗಾಗಿ ತೋರಿಸ್ತಾ ಇದ್ದೀನಿ. ಇನ್ನು ಹಾಗೆ ಅಣ್ಣ, ನಿಮ್ಮ ಹೆಸ್ರು ಏನಂದರೆ?
ಅಶ್ವತ್ಥಪ್ಪ.
ಅಶ್ವಥಪ್ಪ, ಯಾವೂರು ನಿಮ್ಮದು?
ನಮ್ಮದು ಬೊಮ್ಶೆಟ್ಟಳ್ಳಿ.
ಹಾಂ ಹಾಂ, ಬೊಮ್ಮಶೆಟ್ಟಳ್ಳಿ.
ಹಾಂ.
ನೋಡಿ ಅಣ್ಣ, ಇವು ಸೀಮೆ ಹಸುಗಳ ಏನಣ್ಣ ಇವು?
ಹೋರಿ.
ಹೋರಿಗಳ, ಸೀಮೆ ಹೋರಿಗಳಾ?
ಹಾಂ, ಸೀಮೆ ಹೋರಿ.
ಹಾಂ ಹಾಂ ಹಾಂ. ಏನು ಹೇಳ್ತಾ ಇದ್ದೀರಾ ರೇಟ್ ಇವನ್ನ?
ಇವು 30,000 ಹೇಳ್ತೀವಿ.
30,000. ಹಾಂ ಹಾಂ. ಈ ಸೀಮೆ ಹೋರಿಗಳು ಸೇಲತ್ತಾವ ಇದರಲ್ಲಿ?
ಹಾಂ.
ನಾನು ಇದೇ ನಮ್ಮ ಘಾಟಿ ಜಾತ್ರೆಯಲ್ಲಿ ಸೀಮೆ ಹೋರಿ ಒಂದೇ ಒಂದು ನೋಡಿದ್ದೆ, HF ಅದು ಒಂದು ಜರ್ಸಿದು, ಜರ್ಸಿದೇನೋ, ಜರ್ಸಿದು ಒಂದು ಹೋರಿ ನೋಡಿದ್ದೆ.
ಹಾಂ.
ಹಾಗಾಗಿ ಹೇಗೆ ನೋಡಿದ್ದು ಇದೇ ಜಾತ್ರೆಯಲ್ಲಿ ಸೀಮೆ ಹೋರಿಗಳು. ಒಂದು ಇವನ್ 120 ಹೋರಿನಾ ಏನಿವು?
ಇಲ್ಲ, ಜೊತೆ ಜೊತೆ ಇವು.
ಅವು ಜೊತೆ.
ಅವು ಜೊತೆ ಜೊತೆ. ಹಾಂ, ನೋಡಿ ಒಂದು ಜೊತೆ. ಅದು
ಕೊಂಡಿ ಕಟ್ಟಿ ಆಮೇಲೆ ನೋಡ್ಬೇಕು.
ಅದು ಒಂಟಿ.
ಅದು ಒಂಟಿ, ಅದು ಅದು ಹೆಣ್ಗರ ಅದು.
ಹೆಣ್ಗರ. ಹಾಂ.
ವಾ ಯಜಮಾನ್ರ, ನಿಮ್ದು ಯಾವೂರು?
ನಮ್ದು ಯಾಕಾರಳ್ಳಿ.
ಯಾಕಾರ್ಲಹಳ್ಳಿ. ನೋಡಿ, ಇನ್ನೂ ಇದೇ ಥರ ಹಸುಗಳಿದ್ದಾವೆ. ಪಾಪ ರೈತರು ನೋಡಿ ಟಾರ್ಪಲ್ ಹಾಕ್ಕೊಂಡು ಅವ್ರ ಕಷ್ಟಕ್ಕೆ ಅನುಕೂಲ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ನೋಡೋಣ ಬನ್ನಿ ಯಜಮಾನ್ರು. ನೋಡಿ, ಯಾವರಿಂದ ಬಂದಿದ್ದೀರಾ ಯಜಮಾನ್ರ?
ನಾವು
ಉಳ್ಕುಂಟೆ ಕಣಪ್ಪ.
ಹುಲ್ಕುಂಟೆ.
ಹಾಂ,
ಏನು ಈ ಜಾತ್ರೆಗೆ ವ್ಯವಸ್ಥೆ ಸರಿಯಾಗಿದೆಯಾ ಇಲ್ವಾ?
ಯಾವ ಸರಿಯೋ ಯಾವ ಇದೋ ನಮ್ಮ ಇನ್ನೂ ಮಾರಿಲ್ಲ ನೋಡಪ್ಪ.
ಹಾಂ ಹಾಂ, ಇನ್ನೂ ಮಾರಿಲ್ಲ, ಹಂಗೆ ಇದ್ದಾವೆ.
ಹ್ಞೂ, ಹಂಗೆ ಇದೆ.
ಹಾಂ ಹಾಂ. ಮತ್ತು ಇವತ್ತು ಮಳೆ ಬಂತಲ್ವ, ವರ್ಷದ ಮೊದಲೇ ಮಳೆ, ಏನು ಅನಿಸ್ತು ನಿಮಗೆ?
ಏನು ಅನ್ನಿಸ್ತು ಸದ್ಯಕ್ಕೆ ಮಳೆ ಇಲ್ಲಪ್ಪ.
ಈ ಮಳೇಲಿ ನೆನೀತಾ ಇದ್ದೀರಾ, ಅದೇ ಬೇಜಾರು ಅಲ್ವಾ?
ಎಲ್ಲ ಬೇಜಾರು ಸರಿ.
ವ್ಯಾಪಾರ ಬೇಜಾರೇನಿಲ್ಲ, ವ್ಯಾಪಾರ ಆಗಲಿಲ್ಲ ಒಂದು ವ್ಯವಸ್ಥೆ ಮಾಡ್ಕೊಂಡು ಅಡುಗೆ ಎಲ್ಲ ನೀವೇ ಮಾಡ್ಕೊತೀರಾ?
ಮಳೆ ಹುಯ್ಲಿ, ನಾವೇ ಮಾಡ್ಕೊಂತೀವಿ.
ನೋಡಿ, ಟಾರ್ಪಲ್ ಹಾಕೊಂಡು ಕುತ್ಕೊಂಡಿದ್ದಾರೆ ಯಜಮಾನ್ರು.
ದೊಡ್ಡ ಜಾತ್ರೆಗೆ ಊಟದ ಏನು ವ್ಯವಸ್ಥೆ ಇಲ್ಲ ಅಣ್ಣ.
ಇಲ್ಲಿ ಸರಿಯಾದ ವ್ಯವಸ್ಥೆ ಇಲ್ಲ ಬಿಡ್ರಿ, ಗೊತ್ತಾಯ್ತು. ಪಾಪ ಹೇಳಿದ್ರು.
ನೆಲಮಂಗಲ ತಾಲೂಕು, ದೊಡ್ಡಬಳ್ಳಾಪುರ ತಾಲೂಕು ಪರವಾಗಿಲ್ಲ.
ಹಾಂ, ನಮ್ಮ ಘಾಟಿ ಜಾತ್ರೆಯಲ್ಲಿ ತುಂಬ ಚೆನ್ನಾಗಿತ್ತು.
ಘಾಟಿ ಒಳಗೆ ಚೆನ್ನಾಗಿತ್ತು ಬಿಡು.
ಹಾಂ, ಘಾಟಿ ಒಳಗೆ ತುಂಬ ಚೆನ್ನಾಗಿತ್ತು. ಹಾಗಾಗಿ ನೋಡಿ ಸ್ನೇಹಿತರೆ, ಇಲ್ಲಿ ಪಾಪ ರೈತರು ಅವ್ರವ್ರ ಕಷ್ಟ ಹೇಳ್ಕೊಂತಾರೆ, ಅದನ್ನ ನೋಡ್ಕೊಂಡು ತಿಳ್ಕೊಬೇಕು ಇಲ್ಲಿನ ದೇವಸ್ಥಾನದ ಸಿಬ್ಬಂದಿಗಳು.
ಲೈಟ್ ಇಲ್ಲ ಇಲ್ಲಿ, ಏನು ಇಲ್ಲ ಇಲ್ಲಿ.
ಹಾಂ, ಇಲ್ಲಿ ಲೈಟಿನ ವ್ಯವಸ್ಥೆನೇ ಇಲ್ಲ ಅಂತ ಹೇಳಿದ್ರು.
ಜಾತ್ರೆ ಅಲ್ಲ ರೀ, ಒಂದು ಚೂರು ಏನು ಇಲ್ಲ.
ನಾನು ಅದಕ್ಕೆ
ಸುಂಕ ತಗೊಂತಾರಲ್ಲ, ಸುಂಕ ತಗೊಂತಾರಲ್ಲ, ಏನನ್ನ ಒಂದ್ ಸ್ವಲ್ಪ ವ್ಯವಸ್ಥೆ ಮಾಡ್ಬೇಕು ಅದಕ್ಕೆ.
ಇದಕ್ಕೆಲ್ಲ ಸುಂಕ ಕಟ್ಟಬೇಕು. ಹಾಂ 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 ಹಾಂ. ನೋಡೋಣ ಬನ್ನಿ, ಮುಂದಿನ ದಿನಗಳಲ್ಲಿ ಏನಾಗುತ್ತಾ. ಇಲ್ಲಿ ಜಾಗನೇ ಇಲ್ಲ ಫಸ್ಟ್ ಆಫ್ ಆಲು. ಮುಂದಿನ ವರ್ಷಕ್ಕೆ ಜಾಗ ಸಿಗುತ್ತೋ ಇಲ್ವೋ ಹೇಳೋಕ್ಕಾಗಲ್ಲ ಅಲ್ಲವ್ರಾ? ಇಲ್ಲೆಲ್ಲ ಮನೆಗಳೆಲ್ಲ ಕಟ್ಬಿಟ್ಟು ತುಂಬ ಇದು ಮಾಡಿಬಿಟ್ಟಿದ್ದಾರೆ, ಜಾಗನೇ ಇಲ್ದಂಗೆ. ನೋಡಪ್ಪ ಯಾವ ಥರ ಇದ್ದಾವೆ. ಹಾಂ, ಇದರಲ್ಲಿ ನಿಮ್ಗೆ ಯಾವ್ದು ಬೇಕೋ ಹಾಕ್ಕೊಳ್ಳಿ, ತಗೊಂಡೋಗಿ. ಯಾರೋ ಜಾತ್ರೆ ಬರೋರಿದ್ರೆ ಬನ್ನಿ, ತುಂಬ ಸುಂದರವಾಗಿದ್ದಾವೆ. ಒಳ್ಳೆ ಹಳ್ಳಿಕಾರ ಹೋರಿಗಳು ಸಿಗ್ತವೆ ಈ vidhurashwatha ಜಾತ್ರೆಯಲ್ಲಿ. ಈ ನಮ್ಮ ಚಿಕ್ಕಬಳ್ಳಾಪುರದ ಡಿಸ್ಟಿಕ್ಕು ಗೌರಿಬಿದನೂರು ತಾಲೂಕಲ್ಲಿರುವಂತಹ ಈ vidhurashwatha ಜಾತ್ರೆ ಬಹು ಪುರಾತನವಾದ ದೇವಾಲಯ. ಈ ಪುರಾತನವಾದ ದೇವಾಲಯ ಇದು ಒಂದು, ಇಲ್ಲೊಂದು ಪ್ರತೀತಿ ಇದೆ. ಈ ಜಾತ್ರೆ ದಿವಸ ನಿಮಗೆಲ್ಲ ತೋರಿಸ್ತೀನಿ. ಒಂದಲ್ಲ ಒಂದು ದಿವಸ ಇಲ್ಲಿ ಬಂದು ವಿಡಿಯೋ ಮಾಡ್ಕೊಂಡೋಗಿ ಹಾಗೆ ತೋರಿಸ್ತೀನಿ. ನೋಡಿ, ಈ ಹೋರಿಗಳು ತುಂಬ ಅದ್ಭುತವಾಗಿದ್ದಾವೆ. ಹಾಗಾಗಿ ಅದನ್ನು ಹಂಗೆ ತೋರಿಸ್ತಾ ಇರ್ತೀನಿ, ಬನ್ನಿ. ನೋಡಿ, ಅವಕ್ಕೆ ಬರ್ತೀನಪ್ಪ ಯಜಮಾನ. ಹಾಂ, ನೋಡಿ, ಇಲ್ಲೊಂದು ಜೊತೆ ಹೋರಿ ಇದ್ದಾವೆ, ಹಾಗೆ ತೋರಿಸ್ತೀನಿ ಬನ್ನಿ. ಇನ್ನೂ ತುಂಬ ಅಣ್ಣ Durgada kannadiga ಅಂತೇಳಿ. ನೋಡಿ, ಹೋರಿಗಳು ಒಂದಕ್ಕಿಂತ ಒಂದು ಅದ್ಭುತವಾಗಿದ್ದಾವೆ. ಇಲ್ಲೊಂದು ಹೋರಿ ಸೂಪರ್ ಆಗಿದ್ದಾವೆ, ಹಾಗೆ ತೋರಿಸ್ತೀನಿ ಬನ್ನಿ. ಇಲ್ಲಿ ಸರಿಯಾದ ವ್ಯವಸ್ಥೆ ಇಲ್ಲ ಗುರು, ಅದೊಂದೇ ಬೇಜಾರು. ನೋಡಿ, ಮೈಕೊಂಡು ಫುಲ್ ಹಾಕ್ಕೊಂಡು ಪಾಪ ಮಳೆ ಬಿದ್ದಿದೆ ಇವತ್ತು. ಹಾಂ, ಆಯಕ್ಕೆ ಬರ್ತದಂತ ಏನೋ ಒಂದು ಭಯ ಆಗುತ್ತೆ ಗುರು, ಅದೊಂದೇ ಅಷ್ಟೇ ಭಯ. ಹಾಂ, ಆಯ್ತದಂತ ಒಂದು ಭಯ ಆಗುತ್ತೆ, ಅದಕ್ಕೆ ಹತ್ರ ಹೋಗೋದಕ್ಕೂ ಭಯ ಆಗುತ್ತೆ. ನೋಡಿ, ಇವೆಲ್ಲ ಹಳ್ಳಿಕಾರ ಹೋರಿಗಳೇ, ತುಂಬ ಸೊಗಸಾಗಿದ್ದಾವೆ, ಮುದ್ದಾಗೂ ಇದ್ದಾವೆ. ನೋಡಿ, ಮಾತ್ರ ನೋಡೋಕ್ಕೆ ಎರಡು ಕಣ್ಣು ಸಾಲದು, ತುಂಬ ಅದ್ಭುತವಾಗಿದ್ದಾವೆ.